ಇತ್ತ ಶ್ರುತಿ ಮುಂದೆ ಪ್ರತಾಪ್ ವರ್ತೂರ್ ಸಂತೋಷ್ಗೆ ಸರಿಯಾಗಿ ಉಗಿದು ಆವಾಜ್ ಹಾಕಿದ್ದಾನೆ. ಇವರಿಬ್ಬರ ಸ್ನೇಹಕ್ಕೆ ನಿಜಕ್ಕೂ ಎಲ್ಲರ ಕಣ್ಣು ಬಿತ್ತು ಅಂತ ಕಾಣುತ್ತೆ. ಇದು ವರ್ತೂರ್ ಸಂತೋಷ್ ಒಂದು ದೊಡ್ಡವಾದ ಆಪಾದನೆಯನ್ನೇ ಪ್ರತಾಪ್ ಮೇಲೆ ಹಾಕುತ್ತಾರೆ. ಇತ್ತೀಚೆಗೆ ನಾನು ನೋಡ್ತಾ ಇದ್ದೀನಿ, ಆತ ನಾಟಕಗಳು ಆಡ್ತಿದ್ದಾನೆ. ನಾನು ಹಳ್ಳಿ ಜನ, ಹಳ್ಳಿ ಕಡೆಯೂ ಅವ್ವ ಅಕ್ಕ ಅಪ್ಪ ಅಂತೇಳಿ ಮಾತಾಡ್ತಿದ್ದಾನೆ ಅಂತ ಹೇಳಿ ಶ್ರುತಿ ಮುಂದೆ ಆರೋಪಗಳನ್ನು ಮಾಡ್ತಾನೆ. ನಂತರ ಪ್ರತಾಪ್ ಒಂದೇ ಮಾತಲ್ಲಿ ಎದ್ದು ಹೇಳ್ತಾನೆ, ಏನಪ್ಪ ಅಂತಂದರೆ ನಾನು ಹಳ್ಳಿಯಿಂದ ಹುಟ್ಟು ಬಂದವನು ಅಂತಂದ್ರೆ ಹಳ್ಳಿ ಮಾತಾಡ್ದಲ್ಲೇ ಬೇರೆ ಏನಾದ್ರು ಮಾತಾಡೋಕ್ಕೆ ಸಾಧ್ಯನಾ? ಹಳ್ಳಿ ಭಾಷೆನೇ ಬರುತ್ತೆ, ಊಟದಾಗ್ಲಿಂದನೂ ನನಗೆ ಬುದ್ಧಿ ಬರುತ್ತೆ ಅನ್ಕೊಂಡು ಹಳ್ಳಿಲೇ ಬೆಳೆದವನು ನಾನು. ನಂತರ ಕೆಲಸದ ವಿಷಯವಾಗಿ ಬೆಂಗಳೂರಿಗೆ ಬಂದೆ ಇರ್ತಾರೆ ಅಂದ್ಕೊಂಡು ಅಷ್ಟಕ್ಕೆ ನನ್ನ ಹಳ್ಳಿ ಭಾಷೆನ ಬಿಟ್ಬಿಡು ಅಂತಂದರೆ ಹೇಗೆ ಬಿಟ್ಬಿಡೋಕ್ಕಾಗುತ್ತೆ? ಇವ್ರ ಪ್ರಕಾರ ನನಗೆ ಹಳ್ಳಿ ಜನ ಓಟ್ ಹಾಕ್ಲಿ ಅಂತ ಹೇಳ್ಬಿಟ್ಟು ಈ ಥರ ನಾಟಕ ಆಡ್ತೀನಿ ಅಂತ ಇವ್ರು ಅಂದ್ಕೊಂಡಿದ್ರೆ ಅದು ಇವ್ರ ಭ್ರಮೆ ಅಷ್ಟೇ. ನನಗೆ ನನ್ನ ಪ್ರೀತಿ, ನನಗೆ ಜನ ನನಗೆ ಹಾಕ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅದು ಟೌನವರಾಗಿರ್ಬೋದು, ಹಳ್ಳಿಯವರಾಗಿರ್ಬೋದು. ಆದರೆ ಇವ್ರ ಥರ ಮಾತಾಡೋಕ್ಕೆ ಅಂತ ನಿಜ ನನಗೆ ಬರೋದಿಲ್ಲ. ಹಾಗೆ ವರ್ತೂರಣ್ಣನಿಂದ ಈ ಥರ ಉತ್ತರ ಪ್ರಶ್ನೆಯನ್ನು ನಾನು ಎಕ್ಸ್ಪೆಕ್ಟು ಕೂಡ ಮಾಡಿರಲಿಲ್ಲ. ಪರವಾಗಿಲ್ಲ, ಮಾತಾಡಲಿ, ಅದೆಲ್ಲದಕ್ಕೆಲ್ಲ ಕಾಲನೇ ಉತ್ತರ ಕೊಡುತ್ತೆ, ಜನನೂ ಕೂಡ ಉತ್ತರ ಕೊಡ್ತಾರೆ ಇದಕ್ಕೆ ಅಂತ ನಾನು ನಂಬಿದ್ದೀನಿ ಅಂತ ಹೇಳಿ ಪ್ರತಾಪ್ ಈಗ ಸರಿಯಾಗಿ ವರ್ತೂರಿಗೆ ಹಾಗೂ ನಮ್ರತೆಗೆ ಉಗಿದು ಹೇಳಿದ್ದಾನೆ ಅಂತಲೇ ಹೇಳ್ಬೋದು.